ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ಇದು 2026ನೇ ಇಸ್ವಿಯ ವರ್ಷ ಭವಿಷ್ಯದ ಕಾರ್ಯಕ್ರಮ. ಜನಸಂಪದಾ ವಾಹಿನಿಯಲ್ಲಿ ನಾನು ನಿಮ್ಮ ಶ್ರೀನಿವಾಸ್ ಗುರುಜಿ. ಈ ವರ್ಷ ಭವಿಷ್ಯದಲ್ಲಿ ಧನುಸ್ಸು ರಾಶಿಯ ಈ ವರ್ಷದ ಭವಿಷ್ಯ ತೆಗೆದುಕೊಂಡಾಗ ಧನುಸ್ಸು ರಾಶಿಗೆ ನೋಡಿ ಒಂದು ರೀತಿಯಾದಂತಹ ಮಿಶ್ರ ಫಲ. ವರ್ಷದ ಆರಂಭದಿಂದ ಹಿಡಿದು ವರ್ಷದ ಅಂತ್ಯದವರೆಗೂ ಸಹ ಗುರುವಿನ ಬಲವನ್ನು ಕಾಣದೇ ಇರುವಂತಹ ಧನುಸ್ಸು ರಾಶಿ ಗುರುಬಲದ ಶೂನ್ಯತೆಯಿಂದ ನಿಮ್ಮನ್ನು ಕಾಡೋದಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಧನುಸ್ಸು ರಾಶಿಯವರಿಗೆ ಗುರುಬಲ 2026 ಇರೋದಿಲ್ಲ. ಆದರೆ ಶನಿಯ ಬಲ ಯೋಗ ತುಂಬ ಚೆನ್ನಾಗಿರುತ್ತೆ, ಶುಕ್ರನ ಯೋಗ ಫಲ ಚೆನ್ನಾಗಿರುತ್ತೆ, ಬೇರೆ ಗ್ರಹಗತಿಗಳ ಅನುಕೂಲತೆಗಳು ಜಾಸ್ತಿ ಇರುತ್ತೆ, ಶುಭ ಕಾರ್ಯಗಳಲ್ಲಿ ಅಡೆತಡೆಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ. ಗುರುಬಲ ಇಲ್ಲ ಅಂತ ಅಂದಾಗ ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ, ಹೊಸ ಹೊಸ ಕೆಲಸ ಕಾರ್ಯಗಳಿಗೆ ಕೈ ಹಾಕೋದಕ್ಕೆ ಆಗೋದಿಲ್ಲ, ಶುಭ ಕಾರ್ಯಗಳಲ್ಲಿ ಸ್ವಲ್ಪ ಅಡೆತಡೆಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದನ್ನು ಬಿಟ್ಟರೆ ಶನಿಯ ಯೋಗ ಫಲ ಅನುಕೂಲಕರವಾದಂಥದ್ದು, ಶುಕ್ರನ ಯೋಗ ಫಲ ಬಹಳ ಪ್ರಶಸ್ತವಾಗಿರುವಂಥದ್ದು, ಬುಧನ ಪ್ರಶಸ್ತಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟರೆ ಮಿಶ್ರ ಫಲ ಈ ರಾಶಿಯವರಿಗೆ. ಮಿಶ್ರ ಫಲದಲ್ಲಿ ಬಂದಾಗ ಏನಾಗುತ್ತೆ, ಯಾವೊಂದು ವರ್ಷದಲ್ಲಿ ಒಂದು ಕೆಲವು ದಿನಗಳಲ್ಲಿ ಅನುಕೂಲ, ಕೆಲವು ದಿನಗಳಲ್ಲಿ ಅನಾನುಕೂಲ. ಈ ಗುರುಬಲ ಇಲ್ಲದಲೇ ಇದ್ದಾಗ ಹೊಸ ಹೊಸ ಕೆಲಸದಲ್ಲಿ ಯಾವಾಗ ಫೇಲ್ಯೂರ್ ಆಗ್ತೀರಿ, ಮೈಂಡ್ ಒಂಥರ ಡಿಪ್ರೆಸ್ಗೆ ಹೋಗುವಂಥದ್ದು, ಆಲೋಚನೆ ಮಾಡುವಂಥ ಶಕ್ತಿಯಲ್ಲಿ ಬೇರೆ ಬೇರೆ ರೀತಿಯಾದಂಥ ವಿಭಿನ್ನವಾದಂಥ ಚಿಂತನೆಗಳು ಬರುವಂಥದ್ದು, ಕೆಲಸ ಮಾಡುವಂಥ ಕಾರ್ಯದಲ್ಲಿ ಸ್ವಲ್ಪ ಅಡೆತಡೆಗಳು ಬರುವಂಥದ್ದು, ಇವೆಲ್ಲವೂ ಸಹ ನಿಮ್ಮನ್ನು ಕಾಡೋದಕ್ಕೆ ಪ್ರಯತ್ನವನ್ನು ಮಾಡುತ್ತೆ. ಆದರೆ ಧೈರ್ಯ ತುಂಬುವಂತಹ ಸ್ನೇಹಿತ, ಧೈರ್ಯ ತುಂಬುವಂತಹ ಕುಟುಂಬ ವರ್ಗ ಇವೆಲ್ಲವೂ ನಿಮಗೆ ಸಿಗುತ್ತೆ. ಗುರುವೇ ಶನಿಯ ಯೋಗ ಫಲದಿಂದ ಶನಿ ನಾಲ್ಕನೇ ಮನೆಯಲ್ಲಿ ಶನಿ ಬಂದಾಗ, ಚತುರ್ಥ ಸ್ಥಾನದಲ್ಲಿ ಗುರು ಶನಿ ಬಂದಾಗ ಕುಟುಂಬದಲ್ಲಿ ನಿಮಗೆ ಒಂದು ಸಹಕಾರ ಸಹಯೋಗ ಸಿಗುತ್ತೆ. ಸ್ವಲ್ಪ ಏನಾದರೂ ಕುಗ್ಗಿದಂಥ ಸಂದರ್ಭದಲ್ಲಿ ನಿಮಗೆ ಧೈರ್ಯ ನೀಡುವಂತಹ ಮಡದಿಯಾಗಿರ್ಬೋದು, ಮಕ್ಕಳಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ಸ್ನೇಹಿತ ವರ್ಗದವರಾಗಿರ್ಬೋದು, ತುಂಬ ಅತ್ಯಂತ ಆಪ್ತರಿಂದ ಸಹಕಾರ ಸಹಯೋಗ ಸಿಗುವಂಥ ಸಾಧ್ಯತೆಗಳು ಚೆನ್ನಾಗಿರುತ್ತೆ. ಜೊತೆಯಲ್ಲಿ ಕೆಲಸ ಮಾಡುವಂಥ ಜಾಗದಲ್ಲಿ ಒಂದು ರೀತಿಯಾದಂತಹ ಅಲ್ಲೂ ಸಹ ಸಹಕಾರ ಸಹಯೋಗದ ವಾತಾವರಣ ಚೆನ್ನಾಗಿರುತ್ತೆ. ಚಾಡಿಕೋರರು ಇದ್ದೇ ಇರ್ತಾರೆ, ಇಲ್ಲ ಅಂತಲ್ಲ. ಆದರೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ನಿಷ್ಠೆ ಎಲ್ಲವೂ ಸಹ ಪ್ರಾಮಾಣಿಕತೆ ಅದೆಲ್ಲವೂ ಸಹ ನಿಮಗೆ ವರದಾನವಾಗಿ ನಿಮಗೆ ಅನುಕೂಲಕರವಾದಂಥ ದಿನಗಳನ್ನು ತಂದುಕೊಡುತ್ತೆ. ಜೊತೆಯಲ್ಲಿ ನಾನು ಆಗಲೇ ಹೇಳಿದ ಹಾಗೆ ರಾಶ್ಯಾಧಿಪತಿ, ಈ ರಾಶಿಗೆ ಅಧಿಪತಿ ಬಂದು ಗುರುವಾಗಿರ್ತಾರೆ. ದೋಷದಲ್ಲಿರುವಂಥವರೇ ಗುರುಗ್ರಹ. ಆದ್ದರಿಂದ ಯಾವಾಗಲೂ ಸಹ ಗುರುವಿನ ಉಪಾಸನೆ ಅತ್ಯಂತ ಅತ್ಯಂತ ಪ್ರಾಮುಖ್ಯತೆ ಬೇಕಾಗುತ್ತೆ. ಗುರುವಿನ ಬಲವಿಲ್ಲದಲೇ ಇದ್ದಾಗ, ಗುರುಬಲವನ್ನು ಶೂನ್ಯದಲ್ಲಿದ್ದಾಗ ನಾವುಗಳು ಮಾಡಬೇಕಾಗಿರುವಂಥದ್ದು ಗುರುವಿನ ಉಪಾಸನೆ. ಗುರುವಿನ ಉಪಾಸನೆ ಅಂತಂದರೆ ರಾಯರ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಿಮ್ಗೆ ಅತ್ಯಂತ ಪ್ರಿಯವಾಗಿರುವಂಥ ದೇವರು ಸಾಯಿಬಾಬಾ ಇದ್ದಾರಾ, ಅಲ್ಲಿಗೆ ಹೋಗಿ. ಅತ್ಯಂತ ಪ್ರಿಯವಾದಂಥ ದೇವರು ರಾಘವೇಂದ್ರ ಸ್ವಾಮಿ ಇದ್ದಾರಾ, ಅಲ್ಲಿಗೆ ಹೋಗಿ. ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ. ಯಾವುದು ಸಿಕ್ಕಲಿಲ್ಲ ಅಂದರೆ ಅಟ್ಲೀಸ್ಟು ಯಾವುದಾದ್ರೂ ನಿಮಗೆ ಗುರುವಿನ ಸ್ಥಾನ, ನಿಮ್ಮ ಕುಲ ಗುರುಗಳು, ನಿಮ್ಮದು ಮಠಗಳಿರುತ್ತಲ್ಲ, ಅಂಥದೋರಿ ಅಂಥ ಯತಿಗಳಿರ್ತಾರಲ್ಲ, ಆ ಯತಿಗಳ ದರ್ಶನವನ್ನು ಮಾಡಿ ಅವರಿಂದ ಆಶೀರ್ವಾದವನ್ನು ಪಡ್ಕೊಳ್ಳಿ. ಅದು ಇಲ್ಲ ಕೊನೆಗೆ ಯಾವುದೂ ಸಿಕ್ಕಲಿಲ್ಲ ಅಂದರೆ ಮಹಾಗಣಪತಿ, ಶ್ರೀಕೃಷ್ಣ ಭಗವಂತ, ಜಗದ್ಗುರು ಅಂತ ಹೇಳ್ತಿರ್ತೀವಿ. ಶ್ರೀಕೃಷ್ಣ ಭಗವಂತನನ್ನು ಜಗತ್ತಿಗೆ ಗುರು ಯಾರು ಅಂತ ಅಂದರೆ ಶ್ರೀಕೃಷ್ಣ ಭಗವಂತ. ಅವರನ್ನು ದರ್ಶನವನ್ನು ಮಾಡಿ. ಇದನ್ನು ಮಾಡೋದ್ರಿಂದ ನಿಮಗೆ ಬಹಳ ಅನುಕೂಲಕರವಾದಂಥ ದಿನಗಳು ಸಿಗುತ್ತೆ. ಆದರೂ ಸಹ ಕೆಲವು ನಾನಾಗಲೇ ಹೇಳ್ದಂಗೆ ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡೋಕ್ಕಂತೂ ಖಂಡಿತವಾಗಿ ಸಾಧ್ಯವಾಗೋದಿಲ್ಲ. ಮಾಡಿದ್ರೆ ನಿಮಗೆ ನಷ್ಟಕ್ಕೆ ದೂಡುವಂಥದ್ದು, ಅದರಿಂದ ಸಮಸ್ಯೆಗಳನ್ನು ನೀವೇ ಕೈ ಮೇಲೆ ತಲೆ ಮೇಲೆ ಹಾಕೊಳ್ಳುವಂಥದ್ದು ಇದೆಲ್ಲವೂ ಸಹ ಇರುತ್ತೆ. ಒಳ್ಳೆ ದಿನಗಳು ಖಂಡಿತವಾಗಿ ಬರುತ್ತೆ. ಒಳ್ಳೆ ದಿನಗಳಂತೂ ಸಾಧ್ಯತೆಗಳು ಬಹಳ ಅನುಕೂಲಕರವಾದ ದಿನಗಳು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಸಿಗುತ್ತೆ. ಮುಂದಿನ ಮಾಸ ಭವಿಷ್ಯಗಳಲ್ಲಿ ನೋಡೋಣ ಯಾವ್ಯಾವ ರೀತಿಯಲ್ಲಿ ಧನುಸು ರಾಶಿಗೆ ಅನುಕೂಲ ಸಿಗುತ್ತೆ ಅನ್ನುವಂಥದ್ದನ್ನು. ವರ್ಷ ಭವಿಷ್ಯದಲ್ಲಂತೂ ಧನುಸು ರಾಶಿಗೆ ಬಹಳ ಮಿಶ್ರ ಫಲ. ಮಿಶ್ರ ಫಲದಲ್ಲಿ ಗುರುವಿನ ಬಲ ಇಲ್ದಲೇ ಇರುವಂಥದ್ದೇ ನಮಗೆ ಭಾಳ ನಷ್ಟ ಅಂತ ಈ ಸಂದರ್ಭದಲ್ಲಿ ಧನುಸು ರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.